Srinivasapura ಗ್ರಾಮ ಪಂಚಾಯಿತಿಯ ಹದಿನಾಲ್ಕು ಜನ ಸದಸ್ಯರುಗಳು ನಮ್ಮನ್ನು ಒಪ್ಪಿ ಆಯ್ಕೆ ಮಾಡಿ ಅವಿರೋಧದಿಂದ ಆಯ್ಕೆ ಮಾಡಿದ್ದಾರೆ. ಅವರ ಚಿರಋಣಿಯಾಗಿ ಇರ್ತೀವಿ. ಕೆಲಸ ಮಾಡ್ತೀವಿ.
ಸರಿ,
ಪಂಚಾಯಿತಿ ಅಭಿವೃದ್ಧಿ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಷ್ಟೇ.
ಶಾಸಕರ ಸಹಕಾರ ಕೂಡ ಇದೆ.
ಸಹಕಾರ ಚೆನ್ನಾಗೈತೆ ನಮಗೆಲ್ಲರಿಗೂ. ಫುಲ್ಲು ಶಾಸಕರು ನಮ್ಮ ಎಲ್ಲ ಏರಿಯಾಕ್ಕೂ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಆಗಲೇ ಸಾಕಷ್ಟು ಕಾಂಕ್ರೀಟ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಅವರ ಸ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಮಾಡ್ಕೊಂಡು ಹೋಗ್ತೀವಿ.
ಏನೇ
ಸರ್, ಒಂದು ಬಡ ಪಂಚಾಯತಿ ಇದು, ಯಾವ ರೀತಿ ಅಭಿವೃದ್ಧಿಗೆ ನೀವು ಕ್ರಮ ತಗೊಂತೀರಿ?
ಆದಷ್ಟು ನಮ್ಮ ಕೈಲಾದಷ್ಟು ಟ್ಯಾಕ್ಸ್ ಎಲ್ಲ ಚೆನ್ನಾಗಿ ಕಲೆಕ್ಟ್ ಮಾಡಿ, ಆದಷ್ಟು ಶಾಸಕರ ಅನುದಾನದಿಂದ ತರಿಸಿ ಅಭಿವೃದ್ಧಿ ಮಾಡ್ತೀವಿ.
ಏನೇನ್ ಕಾರ್ಯಕ್ರಮ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ ಸರ್ ತಮ್ಮ ಅವಧಿಯಲ್ಲಿ?
ಆ ಮೂಲಭೂತ ಸೌಕರ್ಯ ಎಲ್ಲ ಚೆನ್ನಾಗಿ ನೋಡ್ಕೊಬೇಕು ಅಂತ, ಆದಷ್ಟು ಎಲ್ಲ ಕಾಂಕ್ರೀಟ್ಗಳು ಅವು ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡ್ಬೇಕು ಅನ್ಕೊಂಡಿದೀವಿ. ನಮ್ಮ ಮೆಂಬರ್ಗಳು ಎಲ್ಲರೂ ಹದಿನಾಲ್ಕು ಜನನು ಸೇರಿ ಜೊತೆಗೆ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದೀವಿ. ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಹದಿನಾಲ್ಕು ಜನ ಸದಸ್ಯರುಗಳು ನಮ್ಮನ್ನು ಒಪ್ಪಿ ಆಯ್ಕೆ ಮಾಡಿ ಅವಿರೋಧದಿಂದ ಆಯ್ಕೆ ಮಾಡಿದ್ದಾರೆ. ಅವರ ಚಿರಋಣಿಯಾಗಿ ಇರ್ತೀವಿ. ಕೆಲಸ ಮಾಡ್ತೀವಿ.
ಸರಿ,
ಪಂಚಾಯಿತಿ ಅಭಿವೃದ್ಧಿ ಚೆನ್ನಾಗಿ ಮಾಡಬೇಕು ಅನ್ಕೊಂಡಿದ್ದೀವಿ ಅಷ್ಟೇ.
ಶಾಸಕರ ಸಹಕಾರ ಕೂಡ ಇದೆ.
ಸಹಕಾರ ಚೆನ್ನಾಗೈತೆ ನಮಗೆಲ್ಲರಿಗೂ. ಫುಲ್ಲು ಶಾಸಕರು ನಮ್ಮ ಎಲ್ಲ ಏರಿಯಾಕ್ಕೂ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಆಗಲೇ ಸಾಕಷ್ಟು ಕಾಂಕ್ರೀಟ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಅವರ ಸ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಮಾಡ್ಕೊಂಡು ಹೋಗ್ತೀವಿ.
ಏನೇ.
ಸರ್, ಒಂದು ಬಡ ಪಂಚಾಯತಿ ಇದು, ಯಾವ ರೀತಿ ಅಭಿವೃದ್ಧಿಗೆ ನೀವು ಕ್ರಮ ತಗೊಂತೀರಿ?
ಆದಷ್ಟು ನಮ್ಮ ಕೈಲಾದಷ್ಟು ಟ್ಯಾಕ್ಸ್ ಎಲ್ಲ ಚೆನ್ನಾಗಿ ಕಲೆಕ್ಟ್ ಮಾಡಿ, ಆದಷ್ಟು ಶಾಸಕರ ಅನುದಾನದಿಂದ ತರಿಸಿ ಅಭಿವೃದ್ಧಿ ಮಾಡ್ತೀವಿ.
ಏನೇನ್ ಕಾರ್ಯಕ್ರಮ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ ಸರ್ ತಮ್ಮ ಅವಧಿಯಲ್ಲಿ?
ಆ ಮೂಲಭೂತ ಸೌಕರ್ಯ ಎಲ್ಲ ಚೆನ್ನಾಗಿ ನೋಡ್ಕೊಬೇಕು ಅಂತ, ಆದಷ್ಟು ಎಲ್ಲ ಕಾಂಕ್ರೀಟ್ಗಳು ಅವು ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡ್ಬೇಕು ಅನ್ಕೊಂಡಿದೀವಿ. ನಮ್ಮ ಮೆಂಬರ್ಗಳು ಎಲ್ಲರೂ ಹದಿನಾಲ್ಕು ಜನನು ಸೇರಿ ಜೊತೆಗೆ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದೀವಿ.